ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿಪ್ಪ? ಎಲ್ಲರೂ ಆರಾಮದ್ರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ, ನಾ ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ನಿ, ಯೂಟ್ಯೂಬ್ ಚಾನಲ್ನ ಯಾವ ಥರ ಸೆಕ್ಯೂರ್ ಆಗಿ ಇಟ್ಕೊಳ್ಳೋದು ಅಂತೇಳಿ. ಅದರೊಳಗೆ ಬಂದುಬಿಟ್ಟು add recovery gmail ಅನ್ನೋ ಒಂದು ಫ್ಯೂಚರ್ನ, ಒಂದು ಅಪ್ಡೇಟ್ನ, ಒಂದು ಟಿಪ್ಸ್ ಟ್ರಿಕ್ಸ್ನ ನಿಮಗೆ ತಿಳಿಸ್ಕೊಟ್ಟಿದ್ನಿ. ರಿಕವರಿ ಆ್ಯಡ್ ಇಮೇಲ್ ಅಂತೇಳಿ ಅಂದ್ರೆ ಈ ಒಂದು ಟಿಪ್ಸ್ ಬಗ್ಗೆ ತಿಳಿಸ್ಕೊಟ್ಟಿದ್ನಿ. ಅಂದ್ರೆ ಇದನ್ನ ಇಟ್ಕೊಳ್ಳೋದ್ರಿಂದ ಏನೆಲ್ಲ ಪ್ರಯೋಜನ ಆಕೈತಿ ಅಂತೇಳಿ. ಆ ಒಂದು ವಿಡಿಯೋ ನೋಡಿಲ್ಲಪ್ಪ ಅಂದ್ರೆ I card ಹಾಕಿರ್ತಾನೆ, ಹೋಗಿ ನೋಡ್ಕೋರಿ. ಅದು ಚಾನಲ್ನ ಸೇಫ್ಟಿಯಾಗಿ ಯಾವ ಥರ ಇಟ್ಕೊಳ್ಳೋದು ಅಂತೇಳಿ ಒಂದು ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ನಿ. ಭಾಳ ಬೆಸ್ಟ್ ವಿಡಿಯೋ ಐತಿ, ಹೋಗಿ ನೋಡ್ಕೋರಿ, ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಈ ಒಂದು ವಿಡಿಯೋ ನೋಡೋರು ಎಸ್ಪೆಷಲಿ ಹೊಸ ಯೂಟ್ಯೂಬರ್ಸ್ ಆಗಿದ್ರಪ್ಪ ಅಂದ್ರೆ ನಿಮಗೆ ಅದು ಭಾಳ ಯೂಸ್ಫುಲ್ ಆಕೈತಿ. ಈಗ ವಿಷಯಕ್ಕೆ ಬರೋನು. ನಾ ಆ ಒಂದು ವಿಡಿಯೋದಾಗ ಹೇಳಿದಂಗನ ಆ್ಯಡ್ ರಿಕವರಿ ಮೇಲ್ ಅನ್ನೋ ಒಂದು ಜಿಮೇಲ್ನ ಯಾವ ಥರ ನಾವು ಆ್ಯಡ್ ಮಾಡೋದು, ಈ ಒಂದು ಸೆಟ್ಟಿಂಗ್ಸ್ನ ಇಟ್ಕೊಂಡು ನಾವು ಯಾವ ಥರ ಈ ಒಂದು ಸೇಫಾಗಿ ಇಟ್ಕೊಳ್ಳೋದು ನಮ್ಮ ಚಾನಲ್ನ ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತಾನು. ಸೊ ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಿರಿ. ಪೂರ್ತಿಯಾಗಿ ಪೇಷನ್ಸಿಂದ ನೋಡಿದ ಮೇಲೆ ವಿಡಿಯೋ ಇಷ್ಟ ಆತಪ್ಪ ಅಂದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಈಗ ವಿಷಯಕ್ಕೆ ಬರೋನು. ಮೊದಲಿಗೆ ಬಂದುಬಿಟ್ಟು ನಿಮ್ಮ ಒಂದು ಜಿಮೇಲ್ ಅಪ್ಲಿಕೇಶನ್ ಇರ್ತೈತಿಲ್ಲ, ಆ ಒಂದು ಅಪ್ಲಿಕೇಶನ್ ಓಪನ್ ಮಾಡಿರಿ. ಅಪ್ಲಿಕೇಶನ್ ಓಪನ್ ಮಾಡಿದ ಮೇಲೆ ಅಲ್ಲಿ ನೀವು ಒಂದು ಗೂಗಲ್ ಐಕಾನ್ ಕೊಟ್ಟಿರ್ತಾನೆ. ಗೂಗಲ್ ಐಕಾನ್ ಎಲ್ಲಪ್ಪ ಅಂದ್ರೆ ಮ್ಯಾಲ ಸರ್ಚ್ ಬಾರ್ ಕೊಟ್ಟಿರ್ತಾನಲ್ಲ ಅಲ್ಲಿ, ಆ ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ಇಲ್ಲಿ ನೀವು ನೋಡ್ಬೋದು, ನನ್ನ ಒಂದು ಎಲ್ಲ ಇಮೇಲ್ ಐಡಿಗಳು ಇಲ್ಲಿ ಬಂದು ಶೋ ಆಕಾವು. ಆ ಒಂದು ಇಮೇಲ್ ಐಡಿಗೆ ರಿಕವರಿ ಮೇಲ್ ಅಂತೇಳಿ ಯಾರು ಮಾಡ್ಬೇಕು ಅಂತೇಳಿ ಅನ್ಕೊಂಡಿರ್ತಿರ್ಲಿ, ಆ ಒಂದು ಮೇಲ್ನ ನೀವು ಟಾಪ್ನ ಇಟ್ಕೋಬೇಕು. ಟಾಪ್ನ್ಯಾಗ ಅಂದ್ರೆ ಇಲ್ಲಿ ನೋಡ್ಬೋದು, ಪೂರ್ತಿ ನಂಬರ್ 1 ಕಾಣತ್ತಲೆ. ಈ ಥರ ನೀವು ಇಟ್ಕೋಬೇಕು. ಇಟ್ಕೋದು ಗೊತ್ತಿಲ್ಲಪ್ಪ ಅಂದ್ರೆ ಜಸ್ಟ್ ನೀವು ಟ್ಯಾಪ್ ಮಾಡಬೇಕು ಅಷ್ಟೇ. ಟ್ಯಾಪ್ ಮಾಡಿದ ಮೇಲೆ ನೀವು ಅದನ್ನು ನೋಡ್ಬೋದು. ಇಲ್ಲಿ ನಾ ಈ ಟ್ಯಾಪ್ ಮಾಡೀನಿ, ಬೇರೆ ಒಂದು ಇಮೇಲ್ ನಿಮ್ಗೆ ತೋರ್ಸಾತನು. ಇಲ್ಲಿ ಕೆಳಗೆ ನೋಡ್ರಿ, ಇಲ್ಲಿ ಗೂಗಲ್ ಅಕೌಂಟ್ ಹತ್ರ ಕೊಟ್ಟಾನ. ಆ ಒಂದು ಗೂಗಲ್ ಅಕೌಂಟ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಬೇಕು. ಸೊ ಫ್ರೆಂಡ್ಸ್, ನಿಮ್ಗೆ ಈಸಿ ಆಗುವಂಗೆ ಹೇಳತ್ನು, ಏನೂ ಕೂಡ ನಾನು ತ್ರಾಸ ಮಾಡಿ ಹೇಳತ್ತಿಲ್ಲ. ಇಲ್ಲಿ ನೀವು ನೋಡ್ಬೋದು, ಈ ಥರ ಒಂದು ಪೇಜ್ ಓಪನ್ ಆಗೈತೆ. ಬ್ರೌಸ್ ಫ್ಯೂಚರ್ದಾಗ ಇದು ಟೈಪ್ ಒಂದು ಸ್ವಲ್ಪ ಗೂಗಲ್ ಟೈಪ್ ಓಪನ್ ಆಗೈತೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಹಲವಾರು ಥರ ಫ್ಯೂಚರ್ಸ್ಗಳು ಕೊಟ್ಟಿರ್ತಾನೆ. ಇವನ್ನೆಲ್ಲ ತೆಗಿಸೋಕೆ ಹೋಗ್ಬೇಡ್ರಿ. ನಾ ಹೇಳುವಂಥ ಒಂದು ಸೆಟ್ಟಿಂಗ್ಸ್ನ ಓಪನ್ ಮಾಡಿರಿ. ಯಾವುದಪ್ಪ ಅಂದ್ರೆ ಸೆಕ್ಯೂರಿಟಿ ಅಂತೇಳಿ. ಸೆಕ್ಯೂರಿಟಿ ಅಂತ ಒಂದು ಆಪ್ಷನ್ನ ನೀವು ಸ್ಲೈಡ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ನಿಮಗೊಂದು ಆಪ್ಷನ್ ತೋರಿಸ್ತಾನೆ, ಸೆಕ್ಯೂರಿಟಿ ಅಂತೇಳಿ. ಅದ್ರ ಮ್ಯಾಲೆ ನೀವು ಟ್ಯಾಪ್ ಮಾಡಿ ಓಪನ್ ಮಾಡಿರಿ. ಇಲ್ಲಿ ಕೆಳಗೆ ನೋಡಿರಿ, ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿರಿ. ಕೆಳಗೆ ಸ್ಕ್ರೋಲ್ ಮಾಡಿರಿ. ಸ್ಕ್ರೋಲ್ ಮಾಡಿದ ಮೇಲೆ ಇಲ್ಲಿ ನೀವು ನೋಡ್ಬೋದು, ರಿಕವರಿ ಫೋನ್ ಅಂತ ಕೊಟ್ಟಾನು, ರಿಕವರಿ ಇಮೇಲ್ ಅಂತ ಕೊಟ್ಟಾನ. ಫ್ರೆಂಡ್ಸ್, ನಾ ಆಗಲೇ ಹೇಳಿದಂಗೆ ಆ ಒಂದು ವಿಡಿಯೋದಾಗ ನಾ ಏನು I card ಹಾಕಿರ್ತೀನಲ್ಲ, ಆ ಒಂದು ವಿಡಿಯೋದಾಗ ಹೇಳಿದ್ನ್ಯಾ, ನೀವು gmail ID ಕೊಡ್ತಂದ್ರೂ ಕೊಡ್ಬೋದು ಅಥವಾ ನೀವು ಒಂದು ಫೋನ್ ನಂಬರ್ ಕೊಡ್ತಂದ್ರೂ ಕೊಡ್ಬೋದು ಅಂತೇಳಿ. ಇಲ್ಲಿ ರಿಕವರಿ ಫೋನ್ ನಂಬರ್ ಕೊಟ್ಟಿರ್ತಾನೆ, ಕೇಳಿರ್ತಾನೆ. ಇಲ್ಲಿ ರಿಕವರಿ gmail ಐಡಿನೂ ಕೇಳಿರ್ತಾನೆ. ಎರಡೂ ಕೊಡ್ತಾನೆ ಎರಡೂ ಕೊಡ್ಬೋದು, ಒಂದೇ ಕೊಡ್ತಾನೆ ಒಂದೇ ಕೊಡ್ಬೋದು, ಅದೇನು ಅಭ್ಯಂತರ ಇಲ್ಲ. ತಮ್ಮನೇಲಿನಾಗ ಹೇಳಿದಂಗೆ ರಿಕವರಿ ಇಮೇಲ್ ಅಂತೇಳಿ ಕೊಟ್ರನ ಇಮೇಲ್ ಬಗ್ಗೆ ಹೇಳ್ತಾನು. ಫೋನ್ ನಂಬರು ಹಂಗೆ ಸೇಮ್ ಬರ್ತೈತಿ, ತೆಗಿಸೋಕೆ ಹೋಗ್ಬೇಡ್ರಿ. ಜಸ್ಟ್ ಫೋನ್ ನಂಬರ್ ಎಂಟ್ರ್ ಮಾಡೋದು, OTP ಬರ್ತೈತಿ, OTPನ ಅಲ್ಲಿ ಫಿಲ್ ಮಾಡೋದು. ಇಲ್ಲಿ ರಿಕವರಿ ಇಮೇಲ್ ಅಂತ ಕೊಟ್ಟಿರ್ತಾನಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿರಿ.
ರಿಕವರಿ ಇಮೇಲ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನೀವು ನೋಡ್ಬೋದು, ಸ್ವಲ್ಪ ಲೇಟ್ ಆಗತ್ತಿ, ಸ್ವಲ್ಪ ವೇಟ್ ಮಾಡೋಣ. ಇಲ್ಲಿ ಕಂಟಿನ್ಯೂ ಅಂತೇಳಿ ಕೊಟ್ರಪ್ಪ ಅಂದ್ರೆ ಇಲ್ಲಿ ನೀವು ಒಂದು ಫಿಂಗರ್ ಪ್ರಿಂಟ್ ಅಂದ್ರೆ ನೀವೇನಾರು ಕೊಟ್ಟಿದ್ರಪ್ಪ ಅಂದ್ರೆ ನೀವು ಒಂದು ಹೋಮ್ ಸ್ಕ್ರೀನಿಗೆ ಅದನ್ನು ಕೇಳ್ತಾನು. ಅದನ್ನು ಬಿಟ್ಟರೆ ನೀವು ಒಂದು ಪ್ಯಾಟರ್ನ್, ಮೊಬೈಲ್ ಪ್ಯಾಟರ್ನ್ ಕೇಳ್ತಾನೆ. ಪ್ಯಾಟರ್ನ್ ಏನಾರು ಇಟ್ಟಿದ್ರಪ್ಪ ಅಂದ್ರೆ ಈಗ ನಾನು ಒಂದು ಫಿಂಗರ್ ಪ್ರಿಂಟ್ನ ಕೊಡ್ತಾನು, ಸ್ವಲ್ಪ ವೇಟ್ ಮಾಡಿರಿ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಫಿಂಗರ್ ಪ್ರಿಂಟ್ ಸರಿಯಾಗಿ ತೊಗೊಳಿಲ್ಲ, ನಾನು ಪಾಸ್ವರ್ಡ್ನ ಎಂಟ್ರ್ ಮಾಡ್ತಾನು. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಆ್ಯಡ್ ರಿಕವರಿ ಮೇಲ್ ಅಂತ ಕೊಟ್ಟಿರ್ತಾನೆ, ಎಂಟರ್ ರಿಕವರಿ ಮೇಲ್ ಅಂತೇಳಿ. ಅಂದ್ರೆ ಕೆಲವರಿಗೆ ಆ್ಯಡ್ ರಿಕವರಿ ಮೇಲ್ ಅಂತ ಕೊಡ್ತಾನೆ, ಕೆಲವರಿಗೆ ಎಂಟರ್ ಇವು ರಿಕವರಿ ಮೇಲ್ ಅಂತ ಕೊಡ್ತಾನೆ. ಎರಡು ಒಂದ ಅಡ್ಜಸ್ಟ್ ಮಾಡ್ಕೋರಿ. ಇಲ್ಲಿ ನೀವು ಇಮೇಲ್ ಐಡಿನ ಎಂಟರ್ ಮಾಡ್ಬೇಕು. ಯಾವ ಒಂದು ಇಮೇಲ್ ಐಡಿನ ಎಂಟರ್ ಮಾಡ್ಬೇಕಪ್ಪ ಅಂದ್ರೆ ಈಗ ನಾ ಆಗಲೇ ಹೇಳಿದಂಗೆ ನೀವು ಒಂದು ಇಮೇಲ್ ಐಡಿನ ಇಲ್ಲಿ ತೋರಿಸಿರ್ತಿರ್ಲಿಲ್ಲ, ಇಲ್ಲಿ ಐಕಾನ್ ತೋರ್ಸೋದತ್ಲೆ ಆ ಒಂದು ಐಕಾನ್ಗೆ ನೀವು ಇನ್ನೊಂದು ಬೇರೆ ಒಂದು ಇಮೇಲ್ನ ಆ್ಯಡ್ ಮಾಡ್ಬೇಕು. ಇಲ್ಲಿ ನಾನು ಒಂದು ಇಮೇಲ್ ಐಡಿನ ಆ್ಯಡ್ ಮಾಡ್ತಾನೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನನ್ನ ಒಂದು ಇಮೇಲ್ ಐಡಿ ಅಂದ್ರೆ ಬೇರೆ ಒಂದು ಇಮೇಲ್ ಐಡಿನ ಇಲ್ಲಿ ಈ ಒಂದು ಇಮೇಲ್ ಐಡಿಗೆ ಆ್ಯಡ್ ಮಾಡಿದ ಮೇಲೆ ನೆಕ್ಸ್ಟ್ ಹತ್ತಿರ ಕೊಡ್ತಾನೆ. ನೆಕ್ಸ್ಟ್ ಹತ್ತಿರ ಕೊಟ್ಟ ಮೇಲೆ ನಮ್ಮ ಒಂದು ಜಿಮೇಲ್ ಐಡಿಗೆ ಒಂದು 8 ಪಿನ್ನಿಂದು ಒಂದು OTP ಬರ್ತೈತಿ, ಅಂದ್ರೆ ಒಂದು ಕೋಡ್ ಕೊಡ್ತಾನು. ಆ ಒಂದು ಕೋಡನ್ನು ನಾವು ಇಲ್ಲಿ ಎಂಟ್ರ್ ಮಾಡ್ಬೇಕು. ಅಲ್ಲಿ ಕೇಳ್ತಾನ ಅಲ್ಲಿ enter the 6 digit pin, 8 digit pin ಅಂತೇಳಿ. ಅಂದ್ರೆ ಆ ಒಂದು ಪಿನ್ ನಾವು ಇಲ್ಲಿ ನೋಡ್ಕೋಬೋದು ಹೆಂಗಿರ್ತೈತೆ ಅಂತೇಳಿ. ನಮ್ಮ ಒಂದು ಜಿಮೇಲ್ನ ಓಪನ್ ಮಾಡ್ತಾನೆ. ಈಗ ನಾನು ಒಂದು ಜಿಮೇಲ್ನ ಓಪನ್ ಮಾಡಿದ ಮೇಲೆ ಇಲ್ಲಿ ನೀವು ನೋಡ್ಬೋದು ಎಷ್ಟು ಅಂಕಿದೈತಿ. ನಾ ಆಗಲೇ 8 ಅಂಕಿದೈತಿ ತಿಳ್ಕೊಂಡು, ಇಲ್ಲಿ ಸಾರಿ 6 ಅಂಕಿದೈತಿ. ಇಲ್ಲಿ 3 ಅಂಕಿದ ಏನು ಪಿನ್ ಐತಿಲ್ಲ, ಇದನ್ನು ಕಾಪಿ ಮಾಡ್ಕೊಂಡು ಅಲ್ಲಿ ನಾವು ಪೇಸ್ಟ್ ಮಾಡ್ಬೇಕು. ಅಲ್ಲಿ ಎಂಟರ್ the verify code ಅಂತೇಳಿ ಕೊಟ್ಟಿರ್ತಾನೆ. ಅಂದ್ರೆ ಅಲ್ಲಿ ಪಿನ್ ನಾವು ಅಲ್ಲಿ ಎಂಟ್ರ್ ಮಾಡಿದ ಮೇಲೆ ಅಲ್ಲಿ ನಾವ ಹೌದು ಅಲ್ಲೋ ಅನ್ನೋಕೆ ಇನ್ನೊಂದು ಮೆಸೇಜ್ ಬರ್ತೈತಿ. ಆ ಒಂದು ಮೆಸೇಜ್ ಇಲ್ಲಿ ಮ್ಯಾಲೆ ಬರ್ತೈತಿ, ಅದು ನೋಟಿಫಿಕೇಷನ್ ಬಾರ್ತಿ. ಇಲ್ಲಿ ಎಡ್ಸ್ ಅಲ್ಲಿ ನೀವು ಎಸ್ ಅಂತೇಳಿ ಕೊಡ್ಬೇಕು. ಅಂದ್ರೆ ಯಾವ ಥರ ತೋರ್ಸೈತಿ ಅಂತೇಳಿ ಕೇಳೋದಾದ್ರೆ ನಾನು ನಿಮ್ಗೆ ಒಂದು ಸ್ಕ್ರೀನ್ ಮೇಲೆ ಒಂದು ಇಮೇಜ್ ತೋರಿಸಿ ನೋಡ್ಕೋಬೋದು ನೀವು. ಇಲ್ಲಿ ಈ ಥರ ಒಂದು ಇಮೇಜ್ ಬರ್ತೈತಿ. ಅಲ್ಲಿ ಮೊದಲೇ ಒಂದು ಆಪ್ಷನ್ ಐತಿಲ್ಲ, ಎಸ್ I am ಏನಂತ ಕೊಟ್ಟಿರ್ತಾನಲ್ಲ, ಅದನ್ನು ನೀವು ಟ್ಯಾಪ್ ಮಾಡ್ಕೋಬೇಕು. ಅವಾಗ ಏನಾಗತ್ತಪ್ಪ ಅಂದ್ರೆ ಎರಡು ರಿಕವರಿಗೆ ನೀವು ಇನ್ನೊಂದು ಇಮೇಲ್ ಐಡಿನ ಕೊಟ್ಟಂಗೆ ಆಕತ್ತೆ ಅಲ್ಲಿ. ಇದರಿಂದ ನಾವು ಉದ್ದೇಶ ಏನು ತಿಳ್ಕೊಬೇಕಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಇದನ್ನು ಯಾಕೆ ಮಾಡ್ಬೇಕಪ್ಪ ಅಂದ್ರೆ ಆ ಒಂದು ವಿಡಿಯೋದಾಗ ಹೇಳಿದ್ನಿ, ಈ ಒಂದು ವಿಡಿಯೋದಾಗ ಹೇಳ್ತೀನಿ. ಫಸ್ಟಿಗೆ ಹೇಳಬೇಕಿತ್ತು, ಸಾರಿ ಹೇಳೋಕ್ಕಾಗಲಿಲ್ಲ. ಈ ಒಂದು ಉದ್ದೇಶ ಏನಪ್ಪ ಅಂದ್ರೆ ನೀವು ಒಂದು gmail ID ಏನಾರು ಅಕಸ್ಮಾತ್ ಹ್ಯಾಕ್ ಆತಪ್ಪ ಅಂದ್ರೆ ಅದನ್ನು ನೀವು ಆಗಲೇ ಹೇಳಿದಂಗೆ ಫೋನ್ ನಂಬರ್ ಆಗಿರ್ಬೋದು, ನೀವು ಒಂದು ರಿಕವರಿ ಇಮೇಲ್ ಅಂತೇಳಿ ಕೊಟ್ಟಿರ್ತಿರ್ಲೆ, ಅದ್ರ ಮುಖಾಂತರ ನೀವು ಅದನ್ನು ಪೂರ್ತಿಯಾಗಿ ರಿಮೂವ್ ಮಾಡಿಸ್ಬೋದು. ಅದರಿಂದ ನೀವು ಪಾರಾಗ್ಬೋದು. ಅದಕ್ಕಾಗಿ ಹೇಳತ್ತೀನಿ, ಈ ಒಂದು ಫ್ಯೂಚರ್ ತಂದಾನ ಗೂಗಲ್ದವ, ಭಾಳ ಬೆಸ್ಟ್ ಇದೆ. ಈ ಒಂದು ಫ್ಯೂಚರ್ ಇದಕ್ಕೆ ಯೂಸ್ಫುಲ್ ಐತಪ್ಪ ಅಂದ್ರೆ ಯೂಟ್ಯೂಬರ್ಸ್ಗಳಿಗೆ ಎಸ್ಪೆಷಲಿ ಭಾಳಷ್ಟು ಮಂದಿ ಯೂಟ್ಯೂಬರ್ಸ್ಗಳಿಗೆ ಯೂಸ್ಫುಲ್ ಆಗೈತಿ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಇರ್ತಾರೆ ಪಾಪ, 50,000, 10,000, 1 ಲಕ್ಷ, ಒಬ್ರಿಗೆ 2 ಲಕ್ಷ ಈ ಥರ ಫಾಲೋವರ್ಸ್ಗಳು ಇಟ್ಕೊಂಡಿರ್ತಾರೆ. ಈ ಥರ ಏನಾರು ಪ್ರಾಬ್ಲಮ್ ನಿಮ್ಗೆ ಏನು ಫೇಸ್ ಮಾಡ್ತಿದ್ರಪ್ಪ ಅಂದ್ರೆ ಈ ಥರ ನೀವು ಅದನ್ನು ರಿಕವರಿ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಿ ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ಕೆಳಗೆ ಕಮೆಂಟ್ ಸೆಕ್ಷನ್ದಾಗ ಹೋಗ್ಬಿಟ್ಟು ಕಮೆಂಟ್ ಮಾಡಿರಿ. ಫ್ರೆಂಡ್ಸ್, ಮತ್ತೆ ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ತೊಗೊಂಬರ್ತಾನೆ. ಅಲ್ಲಿವರೆಗೂ ಟಾಟಾ.